ಸತೀಶ.
ಎಷ್ಟನೇ ಕ್ಲಾಸು?
ಐದನೇ.
ಐದನೇ ಕ್ಲಾಸಾ? ನಿಮ್ಮಪ್ಪ ಏನು ಮಾಡ್ತಾರೆ?
ಇದು ಕಬ್ಬು ಕಡಿಯಕ್ಕೆ.
ನಿಮ್ಮಮ್ಮ?
ನಮ್ಮಮ್ಮನೂ ಕಬ್ಬು ಕಡಿಯಕ್ಕೆ.
ಹಾಂ, ಸಾಯಂಕಾಲ ಬಂದಮೇಲೆ ನೀನು ಓದ್ತೀಯಾ ಇಲ್ಲ ಅಂತ ಯಾರು ನೋಡ್ತಾರೆ?
ನಮ್ಮಪ್ಪ ನಮ್ಮಮ್ಮ
ಇಬ್ಬರು ನೋಡ್ತಾರಾ? ಇಬ್ಬರು ಕುಂಸ್ಕೊಂಡು ನೀನು ಪಾಠ ಹೇಳ್ಕೊಡ್ತಾರಾ? ಹಾಂ,
ಹೇಳ್ತಾರೆ.
ಓದ್ಕ ಅಂತ ಹೇಳ್ತಾರೆ. ಆದ್ರೆ ನೀನು ಹೆಂಗೆ ಓದ್ಕೊಂತಿ ಮತ್ತೆ? ಓದ್ಕೊಳೋದು ಹೆಂಗೆ ಓದ್ತೀಯಪ್ಪ? ಮನೆಯಲ್ಲಿ ನೀನು ಹೆಂಗೆ ಅಭ್ಯಾಸ ಮಾಡ್ಬೇಕು, ಹೆಂಗೆ ಯಾವ ಥರ ಓದ್ತೀಯ ಹೇಳು.
எப்படி படிக்கிற சொல்லு.
ಹಾಂ
நான் ராத்திரி உக்காந்துக்கின்னு எழுந்துறேன், படிக்கிறேன்னு சொல்லு.
ರಾತ್ರಿ ಹೊತ್ತು ಬರಿತೀನಿ, ಓದ್ತೀನಿ.
ಹಾಂ ಹಾಂ ಆಮೇಲೆ? ಹಾಂ, ಗುಡ್. ಬೆಳಗ್ಗೆ ಏನು ತಿಂಡಿ ತಿಂದಿದ್ದೆ?
ಅನ್ನ ಸಾರು.
ಹಾಂ, ರಾತ್ರಿ
ರಾತ್ ರಾತ್ರಿ ಅನ್ನ ಸಾರು.
ಅನ್ನ ಸಾರು. ನಿಮ್ಮಪ್ಪ ನಿಮ್ಮಮ್ಮ ಓದಿದಾರಾ? ಏನು ಓದ್ಯಾರ?
ಎಷ್ಟು ಓದಿದಾರೆ ನಿಮ್ಮ ಅಪ್ಪ ಅಮ್ಮ?
ಏನೋ ಗೊತ್ತಿಲ್ಲ ಅನ್ಸುತ್ತೆ. ನೀನು ಚೆನ್ನಾಗಿ ಓದಬೇಕು. ಹಾಂ, ನಿಮ್ಮನೆ ನೀಟಾಗೆಲ್ಲ ವ್ಯವಸ್ಥೆ ಚೆನ್ನಾಗಿ ಇಟ್ಕೊಬೇಕು, ನೀನು ನೀಟಾಗಿರ್ಬೇಕು. ಹಾಂ, ನೋಡಿ ಇದೆಲ್ಲ ಇನ್ಶರ್ಟ್ ಬೆಲ್ಟು ಕರೆಕ್ಟಾಗಿ ಹಾಕೊಂಬರ್ಬೇಕು, ಇದೆಲ್ಲ ಹೊಲ್ ಹೊಲ್ಕೊಂಬರ್ಬೇಕು. ಹಾಂ, ಅದನ್ನ ನಿನ್ಗೆ ಹೇಳೋಣ ಅಂತಲೇ ನಾನು ಬಂದಿದ್ದು ಇವತ್ತು ನಿಮ್ಮಪ್ಪ ನಿಮ್ಮಮ್ಮಗೆ. ಅವ್ರು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ. ಹಾಂ, ಸಾಯಂಕಾಲ ಇಲ್ಲ ನಾಳೆ ಬೆಳಗ್ಗೆ ಬರ್ತೀನಿ, ಗೊತ್ತಾಯ್ತಾ? ನೀನು ಪುಸ್ತಕ ಎಲ್ಲಿ ಇಟ್ಕೊಂಡು ನೋಡೋದು, ಎಲ್ಲ ಸೋಪ್ ಹಚ್ಚಿ ತೊಳ್ಕೊಬೇಕು ಅದೆಲ್ಲ ಕ್ಲೀನಾಗಿ. ಹಾಂ, ನೀನು ಯಾವ ಕಾನ್ವೆಂಟ್ ಹುಡುಗರು ಕಡಿಮೆ ಇಲ್ಲ ಅನ್ನೋ ಥರ ಆಗಬೇಕು.
ಕೈ ಕಾಲು
ಅದನ್ನ ಹೇಳೋಣ ಅಂತಲೇ ನಾನು ಬಂದೆ. ನಿಮ್ಮಪ್ಪ ಅಜ್ಜಿ ಇವನಿಗೆಲ್ಲ ಕ್ಲೀನಾಗಿ ತೊಳಸ್ಬೇಕು ಅಜ್ಜಿ, ಕ್ಲೀನಾಗಿ ಇವ್ನು ಫುಲ್ಲು ಚೆನ್ನಾಗಿ ಆಗ್ಬೇಕು ಇವನು.
ಹಾಂ, ಇವು ಮಣ್ಣಾಗೆ ಮಣ್ಣ ಮಣ್ಣಾಗೆ ಮಣ್ಣಾಗೆ ಆಟ ಆಡ್ತಾವೆ ಇವನು.
ಹಾಂ, ಮಣ್ಣಾಗೆ ಆಟ ಆಡ್ತಾನೆ. ಈಗ ನೋಡಿ ಇವ್ನು ಹೆಂಗಿದಾನೆ ಈಗ ನೋಡಿ, ಈ ಹುಡುಗಿ ನೋಡಿ ಎಷ್ಟು ಚೆನ್ನಾಗಿದ್ದಾಳೆ ಇಲ್ಲಿ ನೋಡಿ, ನೋಡಿ ಎಲ್ಲ ನೀಟಾಗಿ ನೋಡು, ನೋಡೋಕೆ ತಲೆ ಬಾಚ್ಕೊಂಡು ಎಷ್ಟು ಚೆನ್ನಾಗಿದ್ದಾಳೆ ನೋಡು.
ಹಾಂ, ತುಣಿ ತೊಕೊಂಡ್ರೆ போத்துட்டு போனேன் ಏನಾರ ಅಮ್ಮ அழகா ಹಾಂ, ಏಯ್ ಇವನು ನಮ್ಮಮ್ಮ ಹಾಂ, ನಮ್ಮಮ್ಮ ಇವನೇ ಚೆನ್ನಾಗಿ ಆಗಬೇಕು.
ನೀನು ಅದೇ ಥರ ಚೆನ್ನಾಗ್ಬೇಕು. ಇವನು ಇವನು ಅವನೇನಾ? ಇವನು ನಿಮ್ಮ ಮೊಮ್ಮಗನೇನಾ? ಇವನು ಚೆನ್ನಾಗಿ ಆಗ್ಬೇಕು.
ತಾಯಿನೂ ಇಲ್ಲ ತಂದೆನೂ ಇಲ್ಲ ಸರ್.
ಇವನ್ಗೆ ಸರ್ ಅಪ್ಪ ಇಲ್ಲ.
ಇದಕ್ಕೆ ನಾನೇ ತಾಯಿ ಅಜ್ಜಿ, ನಾನೇ ಸಾಕ್ತಾ ಇದ್ದೀನಿ.
ತಾ ಯಾಕೆ ಏನಾಗಿದೆ?
ಇಲ್ಲ ಸರ್, ತಾಯಿ ಸತ್ತೋಯ್ತು.
ಹಾಂ
ನಮ್ಮ ಹೆರಿಗೆ ಆಗೋಗಿ ಹೋಗಿ ಅದು ಹೋಯ್ತು.
ಹಾಂ,
ಎರಡು ಮಕ್ಕಳು ಬಿಟ್ಟೋದ್ಲು. ಒಂದು ಹುಡುಗಿ ಚಿಕ್ಕಪ್ಪನ ಹತ್ರ ಐತಿ, ಇದು ಒಂದು ಹುಡುಗ ಏನೋ ಮಾಡಿ ಸಾಕ್ತಾ ಇದ್ದೀನಿ ಇದನ್ನು. ಯಾರೂ ಇಲ್ಲ, ಇದು ನಾವೇ ಹೇಳ್ಕೊಡ್ಬೇಕು, ನಾವೇ ಕೈ ಕಾಲು ತೊಳ್ಕೊ, ಮುಖ ತೊಳ್ಕೊ, ಯಾರೂ ಇಲ್ಲ ಇದಕ್ಕೆ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ, ದೇವರೇ ಕಾಪಾಡೋದು.
ಎಷ್ಟನೇ ಕ್ಲಾಸಪ್ಪ ನೀನು? ಹಾಂ ಹಾಂ. ಮತ್ತೆ ಇವನು ಓದೋದು ಎಲ್ಲ ನೋಡ್ತೀರಾ, ಓದ್ಕೊಳೋದು ಹೆಂಗೆ ಅಂತ?
ಹಾಂ, ಸಾಯಂಕಾಲ ಆದರೆ ಸ್ವಲ್ಪ ಬರ್ಕೊಳಪ್ಪ, ಓದ್ಕೊಳ್ಳೋ, ತಾಯಿ ಇಲ್ಲ ತಂದೆ ಇಲ್ಲ, ಎಲ್ಲಾರ ಓದು ಕೂಡ ಒಂದು ಕೆಲಸ ಮಾಡಿಕೊಂಡು ಜೀವನ ಮಾಡ್ಕೊತೀಯ, ಹಿಂಗೆ ಇರಬಾರ್ದು ನೀನು ಅಂತ ಹೇಳಿ ನಾವು ಸ್ವಲ್ಪ ಹೇಳ್ಕೊಡ್ತೀವಿ.
ಹಾಂ ಹಾಂ.
ಕೈಕಾಲು.
ತಂದೆ ಏನಾಯ್ತು ಇವನಿಗೆ? ತಂದೆ?
ತಂದೆ ಊರ ಮೇಲೆ ಹೋಗಿದ್ದಾನೆ, ಹೋಗ್ಬಿಟ್ಟ ಬಿಟ್ಟು.
ಹಾಂ.
ತಾಯಿ ಒಂದು ಸಾಕೋದು ಮೇಡಮ್ ಅವರಿಗೆಲ್ಲ
ಎಷ್ಟು ಜನ ಮಕ್ಕಳು ಇವರು ತಂದೆ ತಾಯಿಗೆ ಇವ್ರಿಗೆ? ಇವನು ಇವನೊಬ್ನ?
ಮೂ ಇಬ್ಬರೇ. ಆ ಒಬ್ಬಳು ಅಕ್ಕ ಊರಾಗಿದ್ದಾರೆ, ಅವಳು ಇಲ್ಲೇ
ಹಾಂ
ಚಿಕ್ಕಪ್ಪ ಮನೆ ಡೆಲಿವರಿ ಆಗಿ ಮಗು
ಓದಿದ್ದು, ಇಲ್ಲೇ ಓದಿದ್ದು.
ಹಾಂ.
ಸಣ್ಣ ಹಿಂದೆ.
ಇದ್ದಾರೆ
ತಾಯಿ ತೀರೋದ್ರು ಸರ್, ಮಗುನ ಹಾಸ್ಪಿಟ್ಲಿಗೆ
ಕೊಟ್ಬಿಟ್ಟೆ, ಒಂದು ಮಗುನ ಕೊಟ್ಬಿಟ್ಟೆ ಸರ್.
ಹಾಂ ಹಾಂ
ಕೊಟ್ಬಿಟ್ಟು ಇದನ್ನು ಎಲ್ಲ ಸಾಕೋಕ್ಕಾಗಲ್ಲ ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ಏನು ಆ ದೇವ್ರ ಪುಣ್ಯದಲ್ಲಿ ಆ ಪಿಂಚಣಿ ಬರುತ್ತೆ ಐನೂರು ರೂಪಾಯಿ, ಅದರಿಂದ ಸಾಕ್ಕೊಂಡು
ಡೆಲಿವರಿ ಆದ ತಕ್ಷಣ ತೀರೋಗ್ಯಾರ ಸರ್.
ಹ್ಞೂ ಹಾಂ
ಎರಡು ಆಳು ಬರೋ ಸುಮಾರು. ಹಾಂ
ಹಾಂ ಯಾಕೆ ಅಳ್ತಾನೆ ನಾನು?
ಹ್ಞೂ
ಅಳ್ಬಾರ್ದು ಬಿಡ, ಹೋಗ್ಲಿ.
ಯಾಕೆ ಅಳ್ತದ್ಯಾ?
ಹಾಂ ಹಾಂ ಬಂದೆ ಬಿಡ, ಇವಾಗ ನೀನು ಕರ್ಕೊಂಡು ಹೋಗ್ತೀವಿ ಬಿಡ. ಹಾಂ, ಹಾಸ್ಟೆಲ್ಗೆ ಮಾಡ್ತೀವಿ, ಸೇರಿಸ್ತೀರಾ?
ಯಾರು ಇವನಿಗೆ ನೋ ಹಾಕ್ಬೇಕು ಸರ್.
ಹಾಂ,
ಹಾಕ್ಬೇಕು ಓದಿಸ್ಬೇಕು. ಈಗ ನಾನು ಇರೋ ತನಕ ನಂದು, ನಾನು ಗೊಟಕಂತ ಹೋದ್ರೆ ಯಾರು ತಂದು ಓದ್ತಾರೆ?
ಅಲ್ಲಮ್ಮ, ನಾವು ಒಂದು ರೆಸಿಡೆನ್ಸ್ ಹಾಸ್ಟೆಲ್ ಮಾಡ್ತೀವಿ, ಹಾಸ್ಟೆಲ್ ಸೇರಿಸ್ತೀರಾ?
ಹಾಂ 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 ಸೇರ್ಸ್ಲಾರ. ಇವನು ಇವನಿಗೆ ಇವನು ಹೋಗಿ
ಹಾಂ,
ಇವ್ನು ಬಿಟ್ರೆ ಅವನು ಇರಲ್ಲ, ಅವ್ನು ಬಿಟ್ರೆ ಇವನು ಇರಲ್ಲ. ಇವ್ನು ಸಣ್ಣದ್ರಲ್ಲಿನೇ ಒಂದು.
ಇಬ್ಬರನ್ನೂ ಹಾಸ್ಟೆಲ್ ಮಾಡ್ತೀವಿ, ಸೇರಿಸ್ತೀರಾ?
ಇವ್ನಿಗೆ ಅವ್ರ ಅಪ್ಪ ಅಮ್ಮನಿಗೆ ಎರಡು ನಮ್ದು ಏನು ಇದಾರೆ ನಮ್ಮದು
ಹೋಗ್ಲಿ ಬಿಡ, ಹೋಗಿ ನಡಿ.
ತುಂಬ.
ಆಗ್ಲಮ್ಮ, ನೋಡೋಣ, ಒಂದು ಹಾಸ್ಟೆಲ್ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದೀವಿ.
ಹಾಂ
ಆದರೆ ದೇವರು ಆಶೀರ್ವಾದ ಮಾಡಿದರೆ, ಎಲ್ಲ ಜನ ಸಪೋರ್ಟ್ ಮಾಡಿ ಎಲ್ಲ ಮಾಡಿದರೆ ಒಂದು ಹಾಸ್ಟೆಲ್ ಮಾಡ್ತೀವಿ ಇಲ್ಲಿ.
ಹಾಂ
ಮಾಡಿದರೆ ಅದನ್ನ ಈ ಹುಡುಗನ ಕರ್ಕೊಂಡು ಸೇರಿಸ್ತೀನಮ್ಮ. ಹಾಂ, ಬರ್ತೀನಮ್ಮ, ನಮಸ್ಕಾರ. ನಡಿ ಹೋಗೋಣ, ಅಳ್ಬಾರ್ದು, ಬರ ಬರ.
ಕೊಡ ಆಯ್ತು ಬಿಡ ಕೊಡ.
ಮಿಸ್ ಮುಂದೆ ಆ ಕಡೆ.